ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಎಲ್ಲರಿಗೂ ರಾಯರ ಕೃಪೆ ಸಿಗಲಿ. ಮಣಿ ತೊಗೊಂಡು ಕ್ಯಾಬೇಜ್ ಇದೆ ಅಲ್ಲ, ಕ್ಯಾಬೇಜು ಅದನ್ನ ತುರಿಬೇಕು ಹಿಂಗೆ ಹಿಂಗೆ. ಓಕೆ, ಒಂದು ನಿಮಿಷ. ಕ್ಯಾಬೇಜ್ನ ತುರ್ಕೋಬೇಕು. ಓಕೆ, ಕ್ಯಾಬೇಜ್ನೆಲ್ಲ ತುರ್ಕೊಂಡಾಗಿದೆ. ಓಕೆ, ಕ್ಯಾಬೇಜ್ ತುರಿ ತುರಿದಿದ್ದಾಗಿದೆ. ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಬೇಕು ಹಾಗೂ ಸ್ವಲ್ಪ ಉಪ್ಪು ಹಾಕೋಬೇಕು. ಏನಾದರೆ ಸ್ವಲ್ಪ ಉಪ್ಪು ಹಾಕೊ ರುಚಿಗೆ ನೋಡಿಕೊಂಡು ಉಪ್ಪು ಹಾಕಿ, ಆಮೇಲೆ ಜೋಳದ ಹಿಟ್ಟು ಕಲಸಿರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಓಕೆ, ಚೆನ್ನಾಗಿ ನಾದ್ಕೊಂಡು ಉಪ್ಪು ಖಾರ ಎಲ್ಲ ಹೊಂದ್ಕೊಳಂಗೆ ಕಲಿಸ್ಬೇಕು ಅದನ್ನು. ಸೊ ನನಗೆ ಹೆಂಗೆ ಬೇಕು ಹಂಗೆ ಕಲಸೋದಲ್ಲ. ಓಕೆ, ನೀಟಾಗಿ ಹೊಂದ್ಕೋಬೇಕು. ಇನ್ನೊಂದು ಸ್ವಲ್ಪ ಖಾರ ಪುಡಿ ಬೇಕಂದರೆ ಹಾಕೋಬೇಕು, ಹಚ್ಚ ಖಾರದ ಪುಡಿ. ಓಕೆ, ಸಾಕು ಅನ್ನಿಸುತ್ತೆ ಅಷ್ಟೆ. ಎಲ್ಲ ಹೊಂದ್ಕೊಂಡಾಗಿ ಕಲಿಸ್ಕೊಂಡಾಗಿದೆ. ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ. ಓಕೆ, ಸ್ವಲ್ಪ ಹಿಟ್ಟು ಹಾಕಿ ಇವಾಗ ರೊಟ್ಟಿ ಲಟ್ಟಿಸ್ಬೇಕು. ಇವಾಗ ರೊಟ್ಟಿ ಲಟ್ಟಿಸ್ ತಟ್ತೀನಿ. ಭಾಳ ಜನ ಲಟ್ಟಿಸ್ತಾರೆ, ನಾನು ಲಟ್ಟಿಸಲ್ಲ, ತಟ್ತೀನಿ. ಓಕೆ, ಈ ಥರ ಇಲ್ಲಿ ಬ್ರೇಕ್ ಆಗುತ್ತಲ್ಲ, ಇದನ್ನು ಹಿಂಗೆ ಪ್ಯಾಚ್ ವರ್ಕ್ ಮಾಡ್ಕೊಂಬಿಡ್ಬೇಕಷ್ಟೆ. ನೆಕ್ಸ್ಟ್ ಇದೇ ರೀತಿ ಮಾಡ್ಕೋಬೇಕು, ಮತ್ತು ಹೊಡಿತಾ ಇರಬೇಕು. ಬರುತ್ತೆ, ಯಾಕೆ ಬರಲ್ಲ? ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್ ಅಂತ ಗಾದೆ ಮಾತೈತಲ್ಲ ಇಂಗ್ಲೀಷಲ್ಲಿ, ಅದೇ ರೀತಿ. ಇನ್ನು ಸ್ವಲ್ಪ ಹಚ್ಕೊಂಡು ಸ್ವಲ್ಪ ಕೆಳಗಡೆ ಹಾಕಿದರೆ ಮೂಮೆಂಟ್ ಆಗ್ತದೆ. ಒಣ ಹಿಟ್ಟು ಹಾಕಿದ್ರೇ ಮೂಮೆಂಟ್ ಆಗೋದು, ಇಲ್ಲಾಂದರೆ ಮೂಮೆಂಟ್ ಆಗೋಲ್ಲ. ನೆಕ್ಸ್ಟ್ ಒಂದು ಸ್ವಲ್ಪ ಹಾಗೆ ಈ ಥರ ಬ್ರೇಕ್ ಆದ ಕೂಡಲೇ ಹಿಂಗೆ ಪ್ಯಾಚ್ ವರ್ಕ್ ಮಾಡ್ಕೊಂಬಿಡ್ಬೇಕು. ಓಕೆ, ರೆಡಿ ಆಯಿತಾ ಇವಾಗ? ಓಕೆ, ನೆಕ್ಸ್ಟ್ ಇವಾಗ ರೊಟ್ಟಿ ಬೆನೀತಾ ಇದೆ, ಬೆನೀಲಿ ಒಂದು ಸ್ವಲ್ಪ ಬೆನೀಲಿ. ಒಂದು ಸ್ವಲ್ಪ ಬೆಂದ ಮೇಲೆ ಸ್ವಲ್ಪ ನೀರು ಹಾಕಬೇಕು. ಓಕೆ, ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದು ಸೈಡ್ ಎಣ್ಣೆ ಹಾಕಬೇಕು, ಒಂದು ಸೈಡು ನೀರು ಹಾಕಬೇಕು.
ಬೆನೀತಾ ಇದೆ. ಒಂದು ಸೈಡು ಎಣ್ಣೆ ಹಚ್ಕೋಬೇಕು. ಓಕೆ, ಒಂದು ಸೈಡ್ ಎಣ್ಣೆ ಹಚ್ಕೊಂಡು ನೀಟಾಗಿ ಬೆನೆಸ್ಬೇಕು. ಓಕೆ, ಎರಡು ಸೈಡು ಚೆನ್ನಾಗಿ ಬೆನೆಸ್ಕೋಬೇಕು. ಓಕೆ, ಕ್ಯಾಬೇಜ್ ರೊಟ್ಟಿ ರೆಡಿಯಾಗಿದೆ. ವೆರಿ ಟೇಸ್ಟಿ ಆ್ಯಂಡ್ ಹೆಲ್ತಿ ಆಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಚಿಕ್ಕ ಮಕ್ಕಳು ರೊಟ್ಟಿ ತಿನ್ನಲ್ಲ ಅಂದರೆ ರೊಟ್ಟಿ ತಿನ್ನೋದು ರೂಢಿ ಮಾಡಿ ಮಾಡಿಸ್ಬೇಕು.